ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾನು ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನನ್ನ ಮಗನ ನೋಡಿ ಚೋಟು. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಕರ್ಗಕ್ಕೆ. ಆ್ಯಕ್ಚುಲಿ ನೆನ್ನೆನೇ Karaga ಸ್ಟಾರ್ಟ್ ಆಗಿದೆ, ಬಟ್ ನಾವು ಹಸಿ Karaga ಇವತ್ತು ಹೋಗ್ತಾ ಇದ್ದೀವಿ. ನೆನ್ನೆನೇ ಹೋಗಬೇಕಿತ್ತು. ನಾವು ನೆನ್ನೆ ಬೆಳಗ್ಗೆನೇ ಊರಿಂದ ಬಂದಿದ್ದಲ್ವ, ಸೊ ಹಂಗಾಗಿ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ಹೋಗಿರಲಿಲ್ಲ. ಸೊ ನೆನ್ನೆ ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಇವತ್ತು ಆಲ್ಮೋಸ್ಟ್ ಇವಾಗ ಈವ್ನಿಂಗು 7:45 ಆಗ್ತಾಯಿದೆ, ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಆದಷ್ಟು ರೆಕಾರ್ಡ್ ಮಾಡ್ತೀನಿ. ನನ್ನ ಮಗನ ಇಟ್ಕೊಂಡು ನಾನು ಫುಲ್ ಎಲ್ಲ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ನನ್ನ ಕೈಯಲ್ಲಿ ಎಷ್ಟಾದರೆ ಅಷ್ಟು ರೆಕಾರ್ಡ್ ಮಾಡ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ನೋಡೋಣ ಏನೆಲ್ಲ ಆಗುತ್ತೆ, ಎಲ್ಲ ರೆಕಾರ್ಡ್ ಮಾಡೋಣ. Karaga ಎಲ್ಲ ಹೆಂಗಾಗುತ್ತೆ ಎಲ್ಲ ನೋಡೋಣ ಏನಾಗುತ್ತೆ ಅಂತ.
ಎದ್ದೇಳು ಮೇಲೆ ಎದ್ದೇಳು. ಹ್ಞೂ, ಆಯಿತು.
ನಾವು ಮನೆ ಬಿಡೋದೇ ಲೇಟ್ ಆಯಿತು. ಆ್ಯಕ್ಚುಲಿ ನಾವು ಇವತ್ತು ಬೆಳಗ್ಗೆನೇ ಬರೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ನಮ್ಮ ಹಸ್ಬೆಂಡ್ಗೆ ಕೆಲಸ ಇದ್ದಿದ್ದರಿಂದ ಅವ್ರು ವರ್ಕ್ ಮುಗಿಸ್ಕೊಂಡು ಬರೋದು 6, 6:30 ಆಗಿಬಿಡುತ್ತೆ. ಸೊ ಅವ್ರು ಬಂದಮೇಲೆ ನಾವು ರೆಡಿ ಆಗಿಬಿಟ್ಟು 7:30 ಹಂಗೆ ಮನೆ ಬಿಟ್ವಿ. ನೀವು ನೋಡ್ತಾ ಇರ್ಬೋದು, ಬಸ್ ಸ್ಟ್ಯಾಂಡ್ ಹತ್ರದಿಂದ ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್. ಈ ಥರ ಲೈಟಿಂಗ್ಸ್ ಎಲ್ಲ, ಇದೆಲ್ಲ ಒಂಥರ Karaga ಟೈಮ್ ಅಂದ್ರೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಇವಾಗ ಫ್ಯಾಷನ್ ಆಗಿ ಈ ಬ್ಯಾನರುಗಳೊಂದು ಕಟೌಟುಗಳು ಹಾಕ್ಸೋದಿದೆ ಅಲ್ವಾ, ಅದೊಂದು ತಲೆನೋವು. ಅವ್ರ ಮೇಲೆ ಇವ್ರ ಚಾಲೆಂಜ್, ಇವ್ರ ಮೇಲೆ ಅವ್ರ ಚಾಲೆಂಜ್ ಹಂಗೆ ಹಾಕ್ಸ್ಕೋತಾರೆ. ಅದೊಂದು ನನಗೆ ಇಷ್ಟ ಆಗಲ್ಲ, ಬಟ್ ಓಕೆ, ಅವ್ರ ಒಂದು ಎಂಜಾಯ್ಮೆಂಟ್ ಅದರಲ್ಲೇ ಇರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಮೇಯ್ನ್ ನಮ್ಮ ದೇವಸ್ಥಾನ ಸರ್ಕಲ್ ಇದು. ಸೊ ನೋಡ್ಬೋದು, ದೇವಸ್ಥಾನ ಹತ್ರನೂ ಫುಲ್ಲು ಲೈಟಿಂಗ್ಸ್ ಎಲ್ಲನೂ ಸಖತ್ತಾಗಿ ಹಾಕಿದ್ದಾರೆ. ಸೊ ಇದೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರೇ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇವಾಗ ಹಸಿ Karaga ಇರೋದ್ರಿಂದ ಅಷ್ಟೊಂದು ಜನ ಇವಾಗೇ ಸೇರಲ್ಲ, ಲೇಟ್ ಆಗುತ್ತೆ. ಆ್ಯಂಡ್ ನಾವು ಮನೆಗೆ ಬರೋ ಅಷ್ಟರಲ್ಲೇ Mehendi ಆರ್ಟಿಸ್ಟ್ನ ಕರೆಸಿದ್ರು ನಮ್ಮ ಆಂಟಿ ಮತ್ತು ನಮ್ಮಮ್ಮ. ನಾವೇ Mehendi ಹಾಕ್ಕೊಳ್ಳೋದಂದರೆ ಲೇಟ್ ಆಗುತ್ತೆ ಅಂತ. ನೆಕ್ಸ್ಟ್ ಡೇ ದೀಪಗಳಲ್ವ, ಸೊ ಯಾವಾಗೂ ಹಸಿ Karaga ದಿನವೇ Mehendi ಹಾಕ್ಕೊಳ್ಳೋದು. ಈ ಥರ ನಾವೆಲ್ಲ Mehendi ಹಾಕ್ಸ್ಕೊಂಡ್ವಿ. ಯಾವಾಗೂ Mehendi ಅಂದ್ರೇ ಒಂದು 2 ಅವರ್ಸ್ 3 ಅವರ್ಸ್ ತಲೆನೋವು ಬಂದುಬಿಡ್ತಾಯಿತ್ತು ಕುತ್ಕೊಂಡು ಹಾಕೋದು. ಇವ್ರು ಜಸ್ಟ್ ವಿತಿನ್ 2 ಮಿನಿಟ್ಸಲ್ಲಿ ಹಂಗೆ ಬರೆದ್ಬಿಟ್ರು. ಅದಷ್ಟೇ ಅಲ್ವಾ ಫ್ರೆಂಡ್ಸ್, ಅವ್ರ ವರ್ಕ್ ಅವರಿಗೆ ಸಿಂಪಲ್ ಅನಿಸುತ್ತೆ. ನನ್ನ ಮಗ ನಿದ್ದೆ ಮಾಡ್ತಾಯಿದ್ದ, ನಾನು ಹಾಕ್ಸ್ಕೊಂಬಿಡೋಣ ಅನ್ನೋಷ್ಟರಲ್ಲೇ ಎದ್ಬಿಟ್ಟ, ಹಂಗಾಗಿ ಅವನೂ ಹಾಕ್ಸ್ಕೊತಾ ಇದ್ದಾನೆ. ಇಲ್ಲಿ ನೋಡ್ಬೋದು ಅವ್ರ ಅಮ್ಮಮ್ಮ ಮೊಮ್ಮಗ ಅವ್ರ ಫೋಟೋಗಳು ತಗೊಳ್ಳೋದೇನು ನೋಡ್ತೀರಾ, ಸಖತ್ ಎಂಜಾಯ್ ಮಾಡ್ದ ಅವನೂ. ಸುಮ್ಮನೆ ಕಾಟ ಕೊಡ್ತಾನೆ ಅಂತ ಅಂದ್ಕೊಂಡ್ವಿ, ಏನಿಲ್ಲ ಆರಾಮಾಗಿದ್ದ. ಆ್ಯಂಡ್ ಎಲ್ಲರದು ಮುಗೀತು. ನಮ್ಮ ಆಂಟಿ, ನನ್ನ ತಂಗಿ ಆ್ಯಂಡ್ ನಮ್ಮಮ್ಮ ಮೂವರು ಹಾಕ್ಸ್ಕೊಂಡ್ರು. ಲಾಸ್ಟಲ್ಲಿ ನಾನಿವಾಗ ಹಾಕ್ಸ್ಕೊತಾ ಇದ್ದೀನಿ.
ಆ್ಯಂಡ್ Mehendi ಎಲ್ಲ ಹಾಕ್ಸ್ಕೊಂಡಿದ್ದು ಆದಮೇಲೆ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ Mehendi ಹಾಕ್ಕೊಂಡು ಹೆಂಗೆ ಊಟ ತಿಂದ್ರಿ ಅಂತ ಅನ್ಕೋಬೋದು ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಇದ್ರಲ್ವ, ಎಲ್ಲರಿಗೂ ಮಿಕ್ಸ್ ಮಾಡಿ ಕೊಟ್ಟರು ಸ್ಪೂನಲ್ಲಿ, ತಿಂದ್ಕೊಂಡ್ವಿ. ಸೊ ಆ ಥರ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಆ್ಯಂಡ್ 10, 10:30 ಹಂಗೆ Karaga ಬರುತ್ತೆ ನಮ್ಮ ದೇವಸ್ಥಾನ ಹತ್ರ. ಆಲ್ಮೋಸ್ಟ್ 7:30, 8ಗೆ Karaga ಎತ್ಬಿಡ್ತಾರೆ. ಬಟ್ ಎಲ್ಲ ಹತ್ರ ಆಡಿಕೊಂಡು ಲಾಸ್ಟಲ್ಲಿ ನಮ್ಮ ದೇವಸ್ಥಾನ ಹತ್ರ ಬರೋದು. ನೀವು ನೋಡ್ಬೋದು ಇಲ್ಲಿ ಇನ್ನೂ ಕರ್ಗನೇ ಬಂದಿಲ್ಲ, ಎಷ್ಟೊಂದು ಜನ ತುಂಬಿಟ್ಟಿದ್ದಾರೆ. ಆ್ಯಂಡ್ Karaga ಬರೋ ಟೈಮ್ ಬಂದಾಗ ನಾನು ನಮ್ಮ ಅಣ್ಣನ ಕಾಲ್ ಮಾಡಿಕೊಂಡು ಇನ್ನೇನು ಇನ್ನೊಂದು 5 ಮಿನಿಟ್ಸಲ್ಲಿ Karaga ಬರುತ್ತೆ ಅನ್ನೋವಾಗ ಬಂದ್ವಿ ನಾವು ಪೂಜೆಗೆಲ್ಲ ತಗೊಂಡು. ನೀವು ನೋಡ್ಬೋದು ಮಮ್ಮಿನೂ ಬಂದರು. ಅವರು ಸ್ವಲ್ಪ ಅಕ್ಕ ತಂಗಿ ತಮ್ಮ ಎಲ್ಲನೂ ಮೀಟಿಂಗಲ್ಲಿದ್ದರು, ಸೊ ಲೇಟಾಗಿ ಬಂದರು. ಪೂಜೆಗೆ ತಗೊಬಂದಿದ್ದೀವಿ. ಹಸಿ ಕರ್ಗಾಗೆ ಇಷ್ಟೇ ಫ್ರೆಂಡ್ಸ್ ಪೂಜೆಗೆಲ್ಲ ತಗೊಬರೋದು. ಆ್ಯಂಡ್ Karaga ಎಲ್ಲ ಆಡೋದೆಲ್ಲ ನೋಡಿಕೊಂಡು ಆಮೇಲೆ ನಾವು ಪೂಜೆ ದೇವಸ್ಥಾನ ರೌಂಡ್ ಹಾಕ್ತಾರಲ್ವ, ಆವಾಗ ಪೂಜೆ ಮಾಡೋದು. ಸೊ ನಾನು ಒರಿಜಿನಲ್ ಸೌಂಡೇ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ Karaga ಫುಲ್ಲುನು. ಅದು ನೋಡೋಕೆ ಹಂಗೆ ಚೆನ್ನಾಗಿರುತ್ತೆ ಆ ಸೌಂಡು, ಅದಕ್ಕೇ ಮ್ಯಾಚ್ ಆಗುತ್ತೆ. ನಾನು ವಾಯ್ಸ್ ಓವರ್ ಇವಾಗಿಂದ ಕೊಡಲ್ಲ, Karaga ಎಲ್ಲ ನೋಡಿಬಿಡಿ ಫ್ರೆಂಡ್ಸ್. ನಾನು ಸ್ವಲ್ಪನೇ ರೆಕಾರ್ಡ್ ಮಾಡಿರೋದು, ಆಲ್ಮೋಸ್ಟ್ 1.5-2 ಅವರ್ಸ್ ಆಡ್ತಾರೆ. ನಾನು ಸ್ವಲ್ಪ ಸ್ವಲ್ಪ ಬಿಟ್ಸ್ ಥರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ ಆಡಿರೋದು. ಆ್ಯಂಡ್ ನಮ್ಮ ಹಸ್ಬೆಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾರೆ, ಅದು ಎರಡನ್ನೂ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟೇ ನಾವು ವೀಡಿಯೋ ಮಾಡಿರೋದು. ಇಲ್ಲಿ Karaga ಎಲ್ಲ ಆಡಿದಾದ್ಮೇಲೆ ದೇವಸ್ಥಾನ 3 ರೌಂಡ್ ಹಾಕ್ತಾರೆ. ಆವಾಗ ನಾವೇನು ಪೂಜೆಗೆ ತಗೊಂಡೋಗಿದ್ದೀವಿ ತೆಂಗಿನಕಾಯಿ ಹೊಡೆದು ಆರತಿ ಮಾಡೋದು. ಆ್ಯಂಡ್ ಮಲ್ಲಿಗೆ ಹೂವು ಬಿಡಿ ಹೂವು ಏನು ತಂದಿದ್ದೀವೋ Karaga ಮೇಲೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳೋದು ಅಷ್ಟೇ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ಎಂಡ್ವರೆಗೂ ನೋಡಿದ್ದೀರಾ ಎಲ್ಲರಿಗೂ thank you so much. See all in the next vlog. Day 1 ನಾನು ಬಂದೇ ಇಲ್ಲ, ಸೊ ಹಂಗಾಗಿ ಅದು ವಿಡಿಯೋ ಇಲ್ಲ ಫ್ರೆಂಡ್ಸ್. ಇದು ಡೇ 2ದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಆ್ಯಂಡ್ ಅಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಡೈಲಿ Vlog ನೋಡೋರಿಗೆಲ್ಲರಿಗೂ thank you so much. Bye.